ಅಕ್ಕಿ ಬೇಕಾಗಿಲ್ಲ, ಉದ್ದಿನ ಬೇಳೆ ಕೂಡ ಬೇಕಾಗಿಲ್ಲ. ಬೆಳಗ್ಗೆ ಅರ್ಜೆಂಟಲ್ಲಿರುವಾಗ ಕೇವಲ 5 ನಿಮಿಷದಲ್ಲಿ ದಿಢೀರಂತ ಈ ಸೂಪರ್ ರುಚಿಯಾಗಿರುವಂಥ ದೋಸೆನ ರೆಡಿ ಮಾಡ್ಬೋದು. ಹೇಗೆ ಏನು ಅಂತ ಗೊತ್ತಾಗಬೇಕಾದ್ರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಸರಿ, ಹಾಗಾದರೆ ಈ ವಿಶೇಷವಾಗಿರುವಂಥ ಮತ್ತು ತುಂಬಾ ಸಿಂಪಲಾಗಿ ಮಾಡ್ಬೋದಾದಂತಹ ದೋಸೆನ ಯಾವ ಥರ ಮಾಡ್ಬೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ. ಈ ಸಿಂಪಲ್ ದೋಸೆ ಮಾಡೋದಕ್ಕೆ ನಾನು ಒಂದು ಬೌಲಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ. ಹಾಗೆಯೇ ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ. ನಾರ್ಮಲಾಗಿ ನಾವು ಮಿಕ್ಸ್ ಮಾಡಲಿಕ್ಕೆ ಹೋದರೆ ನಮಗೆ ತುಂಬ ಟೈಮ್ ತಗೊಳುತ್ತೆ. ಅದಕ್ಕೆ ಇದನ್ನ ನಾವು ರುಬ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿಗೆ ಇದನ್ನ ಹಾಕೊಳ್ಳಿ, ರುಬ್ಕೊಳ್ಳುವಂಥದ್ದು. ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಹಾಕೊತಾ ಇದ್ದೇನೆ ಮಿಕ್ಸಿಗೆ. ಈಗ ಸ್ವಲ್ಪ ನೀರನ್ನು ಹಾಕಿ, ಅಂದರೆ ಒಂದು ಮುಕ್ಕಾಲು ಲೋಟದಷ್ಟು ನೀರನ್ನು ಹಾಕಿ ನಾವಿದನ್ನ ಚೆನ್ನಾಗಿ ರುಬ್ಕೊಳ್ಳೋಣ. ಇದನ್ನ ನಾನು ಫಸ್ಟ್ ಒಂದೆರಡು ರೌಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಈ ಥರ ಅಂಟಂಟಾಗಿ ಆಗಿರುತ್ತೆ ಫಸ್ಟ್ ನಾವು ಒಂದೆರಡು ಸುತ್ತು ಮಿಕ್ಸ್ ಮಾಡಿದಾಗ. ಈಗ ಮತ್ತೊಂದಷ್ಟು ನೀರನ್ನು ಹಾಕಿ ನಾವು ಮತ್ತೆ ರುಬ್ಕೋಬೇಕಾಗುತ್ತೆ. ಇನ್ನೊಂದು ಅರ್ಧ ಲೋಟದಷ್ಟು ನೀರನ್ನು ಹಾಕಿ ರುಬ್ತಾ ಇದ್ದೇನೆ. ನೋಡಿ, ಈ ಥರ ಹದ ಬರೋ ತನಕ ನಾವು ರುಬ್ಕೋಬೇಕಾಗುತ್ತೆ. ಅಂದರೆ ನೀವು ಕೈಯಲ್ಲಿ ಮಿಕ್ಸ್ ಮಾಡಿದರೆ ಸ್ಪೂನ್ ಸಹಾಯದಿಂದ ಇಷ್ಟು ನೀಟಾಗಿ ಬರಲ್ಲ. ಅದಕ್ಕೆ ನಾವು ಮಿಕ್ಸಿಗೆ ಹಾಕಿ ಒಂದೆರಡು ಸರಿ ಕರೆಕ್ಟಾಗಿ ನಾನು ಹೇಳಿದ ರೀತಿಯಲ್ಲಿ ರುಬ್ಬಿದರೆ ನೀರು ಹಾಕಿಬಿಟ್ಟು ಈ ಹದಕ್ಕೆ ಬರುತ್ತೆ. ಹಾಗಂತ ತುಂಬ ತೆಳ್ಳಗೆ ಮಾಡೋದಕ್ಕೆ ಹೋಗಬೇಡಿ. ಈಗ ಒಂದು ಪಾತ್ರೆಗೆ ಈ ಹಿಟ್ಟನ್ನು ಹಾಕೊತಾ ಇದ್ದೇನೆ. ನಿಮಗೆ ಹದ ಗೊತ್ತಾಗ್ತಾ ಇದೆ ಅಲ್ವಾ, ನೀಟಾಗಿ ಕರೆಕ್ಟಾಗಿ ಬಂದಿದೆ. ಒಂದು ಸರಿ ಹದ ಚೆಕ್ ಮಾಡ್ಕೊಳ್ಳಿ, ಇದು ಪರ್ಫೆಕ್ಟ್ ಆಗಿದೆ. ಒಂದು ವೇಳೆ ತುಂಬ ತೆಳ್ಳಗಾಯಿತು ಅಂತ ಅನಿಸಿದರೆ ಅಕ್ಕಿ ಹಿಟ್ಟು ಸ್ವಲ್ಪ ಅಥವಾ ಗೋಧಿ ಹಿಟ್ಟು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ದಪ್ಪ ಆಯಿತು ಅಂತಂದರೆ ಹೇಗೂ ನಾವು ನೀರನ್ನು ಹಾಕಿ ಅಡ್ಜಸ್ಟ್ ಮಾಡ್ಕೋಬೋದು. ಈಗ ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡಿರುವಂಥ ಒಂದು ಈರುಳ್ಳಿನ ಹಾಕೊತಾ ಇದ್ದೇನೆ. ಈರುಳ್ಳಿ ಜಾಸ್ತಿ ಹಾಕಿದರೂ ಚೆನ್ನಾಗೇ ಬರುತ್ತೆ. ಒಂದು 2 ಹಸಿಮೆಣಸಿನ್ಕಾಯನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೊತಾ ಇದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಒಂದು ಚಮಚದಷ್ಟು ನಾನು ಸಕ್ಕರೆ ಕೂಡ ಹಾಕ್ಕೊತಾ ಇದ್ದೇನೆ. ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸಕ್ಕರೆ ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಅರಿಶಿನ ಪೌಡರನ್ನು ಹಾಕ್ಕೊತಾ ಇದ್ದೇನೆ, ನಾನು ಅರಿಶಿನ ಪುಡಿಯನ್ನು ಹಾಕ್ಕೊತಾ ಇದ್ದೇನೆ. ಕಲರ್ ಚೆನ್ನಾಗಿ ಬರುತ್ತೆ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಹದ ಮಾಡ್ಕೊಳ್ಳಿ ಮಿಕ್ಸ್ ಮಾಡಿಕೊಂಡು. ಹಿಟ್ಟು ತುಂಬ ಚೆನ್ನಾಗಿ ರೆಡಿಯಾಗಿದೆ, ಫಸ್ಟ್ ಕ್ಲಾಸ್ ಆಗಿ ಆಗಿದೆ. ನೀವು ರೆಡಿ ಮಾಡಿ ಆದ ನಂತರ ಒಂದೆರಡು ನಿಮಿಷ ಇದನ್ನ ಬಿಟ್ಬಿಡ್ಬೋದು, ಆಮೇಲೆ ದೋಸೆ ಹಾಕೋಬೋದು. ತವ ಚೆನ್ನಾಗಿ ಕಾದ ನಂತರ ಒಂದು ಸ್ವಲ್ಪ ಆಯಿಲನ್ನು ಹಚ್ಕೋಬೇಕು.
ಈಗ ಹಿಟ್ಟನ್ನು ಹಾಕಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಜಾಸ್ತಿ ಏನು ಸ್ಪ್ರೆಡ್ ಮಾಡೋದು ಬೇಡ. ಹಿಟ್ಟು ಒಂದು ನೋಡಿ, ಇದು ಪರ್ಫೆಕ್ಟ್ ಆಗಿದೆ. ಹಿಟ್ಟು ನಮಗೆ ಕರೆಕ್ಟಾಗಿ ಹಾಕಿದಾಗ ಸ್ಪ್ರೆಡ್ ಆಗುತ್ತೆ. ದಪ್ಪ ಆಗಿದ್ರೆ ಒಂಚೂರು ನೀರು ಹಾಕಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ತುಂಬ ತೆಳ್ಳಾಗಿದ್ರೆ ನಾನು ಆಗಲೇ ಹೇಳಿದಾಗೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಮೇಲ್ಗಡೆಯಿಂದ ಒಂಚೂರು ಆಯಿಲನ್ನು ಸ್ಪ್ರಿಂಕಲ್ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಅದಾದ ನಂತರ ಮುಚ್ಚಿಟ್ಬಿಟ್ಟು ನಾವಿದನ್ನ ಕಾಯಿಸ್ಕೋಬೇಕು. ಉರಿ ತುಂಬ ಹೈ ಅಲ್ಲ, ಸ್ವಲ್ಪ ಮೀಡಿಯಮ್ಗಿಂತ ಒಂಚೂರು ಜಾಸ್ತಿ ಇಟ್ಟು ಕಾಯಿಸ್ಕೋಬೇಕು. ಸ್ವಲ್ಪ ಕಾದ ನಂತರ ನಾವು ಇದನ್ನ ತೆಗೆದ್ಬಿಟ್ಟು ಮಗುಚಿ ಹಾಕಬೇಕು. ಮಗುಚಿ ಹಾಕಿ ಕೂಡ ಸ್ವಲ್ಪ ಕಾಯಿಸಿದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಸೂಪರ್ ಆಗಿರುವಂತಹ ದೋಸೆ ರೆಡಿಯಾಗಿದೆ. ನೋಡಿ, ಸೂಪರ್ ಆಗಿರುವಂತಹ ಅಕ್ಕಿ ಮತ್ತು ಗೋಧಿ ಹಿಟ್ಟಿನ ದೋಸೆ ರೆಡಿಯಾಗಿದೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.